ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ಸೊ ಸುಮಾರು ಜನ ಲೇಡೀಸ್ ರಿಕ್ವೆಸ್ಟ್ ಮಾಡಿದ್ರಿ, ಸೊ ಪೀರಿಯಡ್ಸ್ ಟೈಮಲ್ಲಿ ತುಂಬಾ ಮೆನ್ಸಸ್ ಕ್ರಾಂಪ್ಸ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಏನ್ ಮಾಡ್ಬೋದು ಅಂತ. ಸೊ ಒಂದೇ ಒಂದು ಸಿಂಪಲ್ ಕಲರ್ ನಿಮ್ಮ ಮನೇಲಿ ಸಿಗುತ್ತೆ, ನೀವು ಆ ಪಕ್ಕದ ಶಾಪಲ್ಲಿ ತಗೋಬೋದು. ಸ್ಕೈ ಬ್ಲೂ ಕಲರ್, ಎಡಗೈ ಕಿರು ಬೆರಳು ಮೂರನೇ ಜಾಯಿಂಟಿಗೆ ಜಸ್ಟ್ ಒಂದು ಲೈನ್ ಹಾಕಿಲ್ಲಿ, ಇಷ್ಟೇ. ಇದು ಪೀರಿಯಡ್ಸ್ ಪೇನ್ ಇದ್ದಾಗ ಜಸ್ಟ್ ಒಂದು ಒನ್ ಆರ್ ಟೂ ಅವರ್ ಆಗ್ತಾ ಬನ್ನಿ. ಡೆಫಿನೆಟ್ ಆಗಿ ವಿತ್ ಇನ್ ಫ್ಯೂ ಮಿನಿಟ್ಸ್ ಅಲ್ಲಿ ನಿಮ್ಗೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಸಮ್ ಟ್ಯಾಬ್ಲೆಟ್ ತಗೋತೀರಾ, ಬಟ್ ಅದು ಇನ್ನೊಂದ್ ತರ ಮುಂದೆ ತೊಂದರೆ ಆಗ್ಬೋದು. So without medicine, without any side effects, just ಒಂದು ಸ್ಕೈ ಬ್ಲೂ ಅಲ್ಲಿ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಹೊಟ್ಟೆ ನೋವು, ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಆಗೋದನ್ನ, ಮುಟ್ಟು ದೋಷನ ಕಡಿಮೆ ಮಾಡ್ಬೋದು. ಮಾಡಿ, ಅದ್ಭುತವಾದ ರಿಸಲ್ಟ್ ಇದೆ. ಇನ್ನೂ ಹೆಚ್ಚಿನ ಸಜೆಷನ್ಸ್ ತಗೋಬೇಕು ಫ್ರೀ ಆಗಿ ನಮ್ಮ ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.